ಸಣ್ಣಗೆ ಉರಿಯುತ್ತಿದ್ದ ಒಲೆ ಮತ್ತು ಪಾತ್ರೆಯ ಮಾತು ಜೋರಿತ್ತು. ಕೊತ ಕೊತ ಸದ್ದು ತಲೆಯಾಡಿಸಿ ಹ್ಞೂ ಅಂದಂತೆ. ಹಸಿರು ಬಳೆ ಮೇಲಕ್ಕೇರಿಸಿ ಸೆರಗು ಸಿಕ್ಕಿಸಿಕೊಂಡ ಪಾರವ್ವ ಅಲ್ಲೊಂದು ಮಗುವಿನ ಅಂಡು ತೊಳೆಯುತ್ತಾಳೆ, ಇನ್ನೊಂದರ ಗೊಣ್ಣೆ ಒರೆಸುತ್ತಾಳೆ, ಮತ್ತೊಂದಕ್ಕೆ ಸೀರೆ ಜೋಲಿ ಕಟ್ಟಿ ತೂಗುತ್ತಾಳೆ. ಇಷ್ಟಗಲ ಬೊಟ್ಟು, ದೊಡ್ಡ ದನಿ, ಗಟ್ಟಿಗಿತ್ತಿ ಹೆಂಗಸು. ಕೋಮಲ ದನಿಯಲ್ಲೇ ಜೋಗುಳವನ್ನೂ ಹಾಡುತ್ತಾಳೆ. ಬಾರೋ ಬಾರೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ ಹಾಡುತ್ತಲೇ ಓಣಿ ಬಿಸಿಲ ನಡುವೆ ಮೋಡಗಟ್ಟುತ್ತದೆ. ಹಾಲು ತುಂಬಿಕೊಂಡಂತೆ ಮೊಲೆಗೆ. ಪಾರವ್ವ ಒಂದೊಂದು ಗುಕ್ಕು ಬಾಯಿಗಿಡುವಾಗ ಕೋಗಿಲೆ ಮೊಟ್ಟೆಗಳ ಜೋಪಾನ ಮಾಡಿದ ಕಾಗೆ ನೆನಪಾಗುತ್ತದೆ. ಅಳುವ ಕೂಸ ಎದೆಗೆ ಒತ್ತಿಕೊಂಡು, ಹಸಿವಿಗೆ ತುತ್ತಿಕ್ಕಿಕೊಂಡು, ರಚ್ಚೆ ಹಿಡಿದವ ರಮಿಸಿಕೊಂಡು, ಕೈ ಹಿಡಿದು ತಿದ್ದಿಸಿಕೊಂಡು, ಹಾಡಿಸಿಕೊಂಡು, ಕುಣಿಸಿಕೊಂಡು, ಮುದ್ದಿಸಿಕೊಂಡು ಜೋಪಾನ ಮಾಡುವ ಅಂಗನವಾಡಿ ಅವ್ವ ಹಗಲು ತಾಯಿ, ರಾತ್ರಿ ಬಂಜೆ.